Hi friends, welcome to my channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂದ್ಕೊಂಡೇನಿ. ಒಂದು ವೀಕಿಂದ ವ್ಲಾಗ್ ಹಾಕಿಲ್ಲ, ಒಂದು ಸ್ವಲ್ಪ ಫಂಕ್ಷನ್ಗಳಿದ್ವು. ಇನ್ಮೇಲೆ ವ್ಲಾಗ್ ರೆಗ್ಯುಲರಾಗಿ ಹಾಕಕ್ಕೆ ಟ್ರೈ ಮಾಡ್ತೀನಿ. ಇದು ನನ್ನ ಮಗಳದ ಉಡ್ದಟ್ಟಿ ಫಂಕ್ಷನ್ದು ವ್ಲಾಗ್. ಅಂದ್ರೆ ನನ್ನ ತವ್ರ ಮನೆಯವರು, ಅಂದ್ರೆ ನಮ್ಮಪ್ಪ ಅಮ್ಮ, ಮಕ್ಕಳು, ಅಂದ್ರೆ ಹೆಣ್ಮಕ್ಳಿರೋರಿಗೆ ಉಡ್ದಟ್ಟಿ ಮಾಡ್ತಾರೆ. ಅಂದ್ರೆ ಏನೋ ಒಂದು ಅದೊಂದು ಪದ್ಧತಿ ಆ ಕಡೆದ್ದು, ಉತ್ತರ ಕರ್ನಾಟಕ ಸೈಡ್ ಮಾಡ್ತಾರೆ. ಯಾರ್ಯಾರು ಉತ್ತರ ಕರ್ನಾಟಕದವ್ರು ನೋಡಾತ್ತೀರಿ ನಿಮ್ಗೆ ಗೊತ್ತಿರ್ತೈತಿ. ಸೀರೆ ಮತ್ತು ಗೋಲ್ಡ್ ಅದೆಲ್ಲ ಮಾಡಿ ಆರತಿ ಮಾಡಿ ಅದೇನೇನೋ ನಿಯಮಗಳದಾವ ಅದನ್ನೆಲ್ಲ ಮಾಡ್ತಾರೆ. ಅವ್ರು ಬರಾಕ ಬರ್ತಿದ್ರು ಅವತ್ತಿನ ದಿನ ಬೆಳಗ್ಗೆ ಬೇಗ ಎದ್ದು ನಾ ಎಲ್ಲ ಕೆಲಸ ಮುಗಿಸ್ಕೊಂಡು ರೆಡಿಯಾಗಿ ನಿಂತಿದ್ದೆ. ಅಷ್ಟರೊಳಗೆ ಬಂದ್ರು ಎಲ್ಲರೂ. ಬೆಳಗ್ಗೆ ಜಲ್ದಿನ ಬಿಟ್ಟಿದ್ರು. ಬಂದು ನೋಡ್ರಿ ಏನೇನೆಲ್ಲ ತೊಗೊಂಡು ಬಂದಾರ ಅಂಥೇಳಿ ಎಲ್ಲ ತೆಗಿಯಾಕತ್ತಾರ. ನಮ್ಮ ಮನೆಯೊಳಗೆ ಯಾವತ್ತೇ ಎಲ್ಲೇ ಹೋಗಲಿ, ನಮ್ಮ ಮನೆಗಂತಲ್ಲ ಬೇರೆ ಕಡೆ ಎಲ್ಲೇ ಯಾರ್ದೋ ರಿಲೇಟಿವ್ಸ್ ಸಂಬಂಧ ಇಲ್ಲದೇ ಇರೋರ ಮನೆಗೆ ಹೋದರೂ ಕೂಡ ಖಾಲಿ ಕೈ ಬೀಸ್ಕೊಂಡು ಯಾವತ್ತೂ ಹೋಗೋದಿಲ್ಲ. ನೋಡ್ತಿರ್ಬೋದು ಏನೇನೆಲ್ಲ ತೊಗೊಂಡು ಬಂದಾರ ಅಂಥೇಳಿ. ಒಂದಷ್ಟು ಹೊತ್ತು ರೆಸ್ಟ್ ಮಾಡಿದ್ರು ಬಂದಮೇಲೆ. ಅದಾದಮೇಲೆ ಪ್ಯಾಕ್ ಎಲ್ಲ ಇದ್ವಲ್ಲ ಅದನ್ನೆಲ್ಲ ಬಿಚ್ಚಿ ಬಾಕ್ಸಿಗೆ ಹಾಕಿಡ್ಬೇಕಂತ ಹೇಳಿ ತೆಗಿಯಾಕತ್ತಾರ. ಒಂದಷ್ಟು ದಿನ ಇಟ್ಕೊಂಡು ತಿನ್ನುವಂಥ, ವರ್ಷಾನುಗಟ್ಲೆ ಇಟ್ಕೊಂಡು ತಿನ್ನುವಂಥ ಚಟ್ನಿ ಪುಡಿ, ಕಲ್ಲಾಗ ಕುಟ್ಟಿದಂಥ ಖಾರ, ಆಮೇಲೆ ಅವಲಕ್ಕಿ, ಅಂದ್ರೆ ಹಚ್ಚಿದ ಅವಲಕ್ಕಿ, ಆಮೇಲೆ ಉಂಡೆ, ಇದು ಸೇವ್ ಲಡ್ಡು ಮಾಡಿದ್ರಂತ, ಸೇವ್ ಲಡ್ಡು, ಆಮೇಲೆ ರೊಟ್ಟಿ, ಜೋಳದ ರೊಟ್ಟಿ, ಆಮೇಲೆ ಮಂಡಕ್ಕಿ ಸಹಿತ ತೊಗೊಂಡು ಬರ್ತಾರೆ ನೋಡ್ರಿ ನಮ್ಮ ಮನ್ಯಾಗಿಂದ. ಅಂದ್ರೆ ಹೆಂಗಂದ್ರೆ ನನ್ನ ಮಕ್ಕಳಿಗೆ ತಿನ್ನಲಿ ಅಂಥೇಳಿ ಅನ್ನುವಂಥದ್ದು ಒಂದೇ ಒಂದು ಆಸೆ, ಪ್ರೀತಿ. ನಮಗೇನು ಇದನ್ನೆಲ್ಲ ತೊಗೊಂಡು ಬರಬೇಡ ಅಂತ ಹೇಳ್ತೀವಿ, ಬಟ್ ಆದರೂ ಕೇಳಂಗಿಲ್ಲ ಅವರು. ಎಲ್ಲಿ ಯಾವಾಗ ಬಂದರೂ ಇಷ್ಟೆಲ್ಲ ತೊಗೊಂಡು ಬಂದು ನನಗೆ ಒಂದಷ್ಟು ದಿನ ನಾನು ಸ್ನ್ಯಾಕ್ಸ್ ಗೀಕ್ಸ್ ಎಲ್ಲ ಏನು ಆರಾಮಾಗಬೇಕಲ್ಲ, ಈವ್ನಿಂಗ್ ಸ್ನ್ಯಾಕ್ಸ್ ಏನಾದರೂ ಬೇಕಂದ್ರೆ ಸಡನ್ನಾಗಿ ಮಾಡಿ ಹಾಕ್ಕೊಡ್ಬೋದು ಮಕ್ಳಿಗಾಗಲಿ ಹಸ್ಬೆಂಡ್ಗಾಗಲಿ, ತಿನ್ಬೋದಲ್ಲ ಅಂಥೇಳಿ ತೊಗೊಂಡು ಬರ್ತಾರೆ ಇಷ್ಟೆಲ್ಲ. ನನಗೆ ಒಬ್ಬಾಕಿಗೆ ಏನು ತೊಗೊಂಬಂದೇ ಇಡಂಗಿಲ್ಲ ತಿನ್ನಂಥೇಳಿ. ಆ್ಯಕ್ಚುಲಿ ನಾ ಇವನ್ನೆಲ್ಲ ತಿನ್ನಂಗೇ ಇಲ್ಲ ಅಂತ ಅವ್ರಿಗೆ ಗೊತ್ತೈತಿ, ಆದರೂ ನನಗೆ ತೊಗೊಂಬರ್ತಾರ ಅನ್ನೋಕ್ಕಿಂತ ನಮ್ಮ ಮನೆಯವ್ರಿಗೆ ನಮ್ಮ ಮಕ್ಕಳಿಗೆ ಎಲ್ಲ ತಿನ್ನಲಿ ಅಂಥೇಳಿ ತೊಗೊಂಡು ಬರ್ತಾರೆ. ಸೊ ಇವೆಲ್ಲ ಅವಲಕ್ಕಿ, ಮಂಡಕ್ಕಿ, ಆಮೇಲೆ ಅವಲಕ್ಕಿ ಉಂಡೆ ಅದೆಲ್ಲ ಸ್ವೀಟ್ಸ್ ಅದೆಲ್ಲ ನಾನು ತಿನ್ನೋದೇ ಇಲ್ಲ. ಅದೆಲ್ಲ ಹೋಳಿಗೆ ಅದೆಲ್ಲ ನನಗೆ ಬೇಕಾಗಿರೋದು ರೊಟ್ಟಿ ಏನದಾವಲ್ಲ, ಯಾವಾಗಲಾದ್ರೂ ಒಂದು ಸತಿ ರೊಟ್ಟಿ ಮಾಡ್ದಿರೋವಾಗ ರೊಟ್ಟಿ ಒಂದು ನಾನು ತಿಂತೇನೆ ಅಷ್ಟೇ. ಅಂದ್ರೆ ಖಡಕ್ ರೊಟ್ಟಿ ನಮ್ಮ ಸೈಡ್ ಮಾಡ್ತಾರಲ್ಲ ಆ ಥರ ತೊಗೊಂಡು ಬರ್ತಾರೆ ಮಾಡಿಸ್ಕೊಂಡು. ಇವೆಲ್ಲ ಅವಲಕ್ಕಿ ಒಂದು ವರ್ಷಕ್ಕೆ ಆಗುವಷ್ಟು ಆಗ್ತವೇನೋ ಗೊತ್ತಿಲ್ಲ, ಅದಕ್ಕೆ ಅರ್ಧ ಎರಡು ಭಾಗ ಡಿವೈಡ್ ಮಾಡಂತ ಹೇಳಕತ್ತೀನಿ. ಅಂದ್ರೆ ನಮ್ಮ ಅಕ್ಕನೂ ಬಂದಿದ್ಲು, ನಮ್ಮ ಅಕ್ಕಗೂ ಒಂದು ಸ್ವಲ್ಪ ಅರ್ಧ ಅರ್ಧ ಎಲ್ಲ ಕೊಟ್ಟು ಕಳ್ಸೋಣ ಅಂಥೇಳಿ ಡಿವೈಡ್ ಮಾಡಾಕತ್ತೀನಿ. ಯಾಕಂದ್ರೆ ನಮ್ಮ ಮನ್ಯಾಗ ತಿನ್ನಂಗಿಲ್ಲ ಅಷ್ಟು, ನಾನೇ ತಿನ್ನಂಗಿಲ್ಲ ಫಸ್ಟ್ ಆಫ್ ಆಲ್. ಅದಕ್ಕೆ ಎಲ್ಲನೂ ಡಿವೈಡ್ ಮಾಡಿದೆ, ಮಂಡಕ್ಕಿ ಮತ್ತು ಅವಲಕ್ಕಿ, ಆಮೇಲೆ ಕರ್ಚಿಕಾಯಿ ತೊಗೊಂಡು ಬಂದಿದ್ರು. ಸೊ ನೋಡಿರಿ ಇಷ್ಟೆಲ್ಲ ತೊಗೊಂಡು ಬರ್ತಾರೆ.
ಇದು ಒಂದು ಪ್ರೀತಿ. ತಾಯಿ ಅನ್ನುವಂಥ ಏನೋ ಒಂದು ಜೀವ ಇರ್ತೈತಲ್ಲ, ಅದು ಒಂದೇ ನಮಗೋಸ್ಕರ ಮಿಡಿತಾ ಇರ್ತೈತೆ ನೋಡ್ರಿ. ಹೆಣ್ಮಕ್ಳಿಗೆ ತಾಯಿಗಳು ಏನಿರ್ತಾರಲ್ಲ, ಅವ್ರು ಏನೈತಲ್ಲ ಯಾವಾಗಲೂ ನಮಗೋಸ್ಕರನ ಜೀವನ, ಅಂದ್ರೆ ನಮಗೋಸ್ಕರನೇ ಯೋಚನೆ ಮಾಡ್ತಿರ್ತಾರೆ. ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ಗಂಡನ ಜೊತೆ ಚೆನ್ನಾಗಿರ್ಬೇಕು, ಮಕ್ಕಳು ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ಚೆನ್ನಾಗಿರ್ಬೇಕು, ಅವ್ರ ಸಂಸಾರ ಚೆನ್ನಾಗಿರ್ಬೇಕು ಅಂತಂದು ಬಯಸುವಂಥ ಒಂದೇ ಒಂದು ಜೀವ ಏನೈತಲ್ಲ ತಾಯಿ. ನಮ್ಮ ತಾಯಿ ಅಂದರೆ ಏನಿರ್ತಾರಲ್ಲ, ಹೆಣ್ಮಕ್ಳನ್ನ ಹೆತ್ತಂಥ ತಾಯಂದ್ರು ಅವ್ರಷ್ಟೆ ಆ ಥರ ಬಯಸೋರು. ಅವ್ರಿಗೆ ಯಾವುದೇ ಸ್ವಾರ್ಥ ಇರೋಂಗಿಲ್ಲ, ಎಂಥದ್ದು ಇರೋಂಗಿಲ್ಲ. ಜಸ್ಟ್ ಅವ್ರ ಸಂಸಾರ ಚೆನ್ನಾಗಿದ್ರೆ ಸಾಕು, ನಾವು ಏನು ಮಾಡೋಕ್ಕೂ ರೆಡಿ ಇದ್ದೇವೆ ಅನ್ನೋ ಅಂಥ ಮನಸ್ಥಿತಿ ಇರೋದು ತಾಯಿಗೆ ಮಾತ್ರ ಅಂತ ಹೇಳ್ಬೋದು ನೋಡ್ರಿ. ಸೊ ಕೆಲವೊಬ್ರು ಇರ್ತಾರೆ, ಗಂಡ ಹೆಂಡತಿ ಮಧ್ಯೆ ಜಗಳ ತಂದಿಟ್ಟರೆ ಸಾಕು, ಅವ್ರು ಜಗಳಾಡಿದ್ರೆ ಸಾಕು ಭಾರಿ ಖುಷಿ ಖುಷಿ ಪಡ್ತಿರ್ತಾರೆ. ಅಂಥವ್ರ ಮಧ್ಯೆ ತಾಯಿಗಿರುವಂಥ ಒಂದು ವ್ಯಾಲ್ಯೂ ಬೇರೆ ಯಾರಿಗೂ ಸಿಗಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ನೀವೇನಂತೀರಿ? ಕಾಮೆಂಟ್ ಮುಖಾಂತರ ಬರ್ದು ತಿಳಿಸ್ರಿ. ಅದರೊಳಗೂ ನಮ್ಮ ತಂದೆ ತಾಯಿ ಅದಾರಲ್ಲ, ಅವ್ರಿಗೆ ನಾವಿಬ್ಬರೇ ಹೆಣ್ಮಕ್ಳು. ನಾವು ಚೆನ್ನಾಗಿದ್ರೆ ಸಾಕು, ಅವ್ರಿಗೆ ಏನು ಮಾಡೋಕ್ಕೂ ರೆಡಿ ಇರ್ತಾರೆ. ನಾವು ಚಲೋ ಇರ್ತೇವೆ ಅಂತಂದ್ರೆ ಅವರು ಏನು ತ್ಯಾಗ ಮಾಡೋಕ್ಕೂ ರೆಡಿ ಅದಾರ. ಅಷ್ಟು ಪ್ರೀತಿ ವಿಶ್ವಾಸ. ನಮ್ಮ ತಂದೆ ತಾಯಿ ಅಂತಲ್ಲ, ಹೆಣ್ಮಕ್ಳನ್ನ ಹೆತ್ತಂಥ ಎಲ್ಲ ತಂದೆ ತಾಯಿಯವರು ಇದೇ ಥರ ಇರ್ತಾರೆ. ಅವ್ರದ್ದು ಅವ್ರಿಗೆ ಗೊತ್ತಿರ್ತೈತೆ. ಅವ್ರ ಸಂಕಟ ಹೆಣ್ಮಕ್ಳು ಹೆತ್ತು ಇನ್ನೊಬ್ರ ಮನೆಗೆ ಕೊಟ್ಟು ಇನ್ನೊಬ್ರ ಮನೆಗೆ ಉದ್ಧಾರ ಮಾಡೋಕೆ ಕಳಿಸಿ ಆ ಮನ್ಯಾಗ ಹೆಣ್ಮಕ್ಳು ಸರಿ ಇಲ್ಲ ಅಂತಂದು ಅಂತೇನಾರು ಅವ್ರಿಗೆ ಏನಾರು ಗೊತ್ತಾದ್ರೆ ಅವ್ರಿಗಿಂತ ನೋವು ಪಡುವಂಥ ಬೇರೆ ಯಾವುದೂ ಜೀವ ಇಲ್ಲ ಅಂತ ಹೇಳ್ಬೋದು. ಅದಕ್ಕೆ ಹೆಣ್ಮಕ್ಳು ಏನಿಲ್ಲ, ಎಷ್ಟೇ ಕಷ್ಟ ಇರಲಿ, ಏನೇ ಇರಲಿ, ಏನೇ ನಿಮ್ಮ ಪ್ರಾಬ್ಲಮ್ಸ್ ಇರಲಿ, ತಂದೆ ತಾಯಿ ಮುಂದೆ ಯಾವಾಗಲೂ ಖುಷಿ ಖುಷಿ ಆಗದೇವಂತ ಹೇಳಿನ ನೀವು ಹೇಳಿ ಅವ್ರಿಗೆ ಖುಷಿ ಪಡಿಸೋದ್ರೊಳಗೆ ನೀವು ಇದು ಮಾಡಿರಿ ಅಂತ ನಾನು ಕೇಳ್ಕೊತೀನಿ. ಯಾಕಂದ್ರೆ ಅವರು ಅಷ್ಟು ವರ್ಷ ನಮ್ಗೆ ಸಾಕಿ ಬೆಳೆಸಿ ಎಷ್ಟು ಕಷ್ಟಪಟ್ಟಿರ್ತಾರೋ ಗೊತ್ತಿಲ್ಲ. ಅದ್ರೊಳಗೆ ನಾವು ಇಲ್ಲಿ ಗಂಡನ ಮನ್ಯಾಗ ಒಂದು ಸ್ವಲ್ಪ ಏನಾದರೂ ಪ್ರಾಬ್ಲಮ್ಸ್ ಅದಾವು, ಸರಿ ಇಲ್ಲ, ಚೆನ್ನಾಗಿಲ್ಲ ನಮ್ಮದು ಲೈಫ್ ಅನ್ನೋದು ಏನಾದರೂ ಅವ್ರಿಗೆ ಏನಾದರೂ ಸ್ವಲ್ಪ ಗೊತ್ತಾದ್ರೆ ಅದೇ ನೋವೊಳಗೆ ಅವ್ರು ಇರುವವರೆಗೂ ಕೊನೆವರೆಗೂ ಕೊರಗುವಂಥ ಹಿಂಸೆ ಪಡ್ತಾರೆ. ಅದಕ್ಕಾಗಿ ನಾನು ಒಂದೇ ಹೇಳೋದು, ನಮ್ಮ ಜೀವನ ಹೆಂಗೋ ನಡೆದು ಹೋಗ್ಬಿಡ್ತೈತಿ, ಅಂದರೆ ಹೆಣ್ಮಕ್ಳ ಜೀವನ ಹೆಂಗೋ ನಡೆದು ಹೋಗ್ಬಿಡ್ತೈತಿ. ಸ್ವಲ್ಪ ದಿನ ಕಷ್ಟ ಸುಖ ಎಲ್ಲರಿಗೂ ಬರ್ತಿರ್ತವೆ. ಕಷ್ಟ ಇದ್ದಾಗ ಮಾತ್ರ ತಂದೆ ತಾಯಿ ಹತ್ರ ನಮ್ಗೆ ಕಷ್ಟ ಐತಿ, ನಾವು ನೋವು ಅನ್ಭವ್ಸಾಕತ್ತೀವಿ, ನಾವು ಹಿಂಗೆ ಚಿತ್ರಹಿಂಸೆ ಅನ್ಭವ್ಸಾಕತ್ತೀವಿ ಅಂತಂದು ಯಾರೂ ಹೇಳ್ಕೊಬಾರ್ದು ನೋಡ್ರಿ. ತಂದೆ ತಾಯಿಗೆ ಯಾವಾಗಲೂ ಇರೋವರೆಗೂ ಖುಷಿಯಾಗಿ ಖುಷಿ ಪಡಿಸ್ಬೇಕಂತ ನನ್ನ ಅನಿಸಿಕೆ. ಸೊ ನಾವು ಕೂಡ ಹಂಗೆ ಅದೇವಿ. ಸೊ ಇವಾಗ ನೋಡ್ರಿ, ಅವ್ರು ಬಂದಿರೋದು ಇಷ್ಟೆಲ್ಲ ತೊಗೊಂಡು ಇವಳಿಗೋಸ್ಕರ. ಇಲ್ಲಿದ್ದಾಳಲ್ಲ, ಮಲ್ಕೊಂಡಾಳ ರೂಮ್ ಒಳಗೂ ಫೋನ್ ನೋಡ್ಕೊತ. ಏನು ನಮ್ಮ ಅಕ್ಕನ ಮಕ್ಕಳನ್ನ ಬಂದಿದ್ರು, ಹಿಂಗೆ ನೋಡ್ತಿರ್ಬೋದು. ಇವರಿಬ್ಬರು ನಮ್ಮ ಅಕ್ಕನ ಮಕ್ಕಳು.
ನನ್ನ ಮಗಳು ಅವನಿಗೆ, ಅವ್ರ ಅಣ್ಣನಿಗೆ, ಅಂದ್ರೆ ನಮ್ಮ ಅಕ್ಕನ ದೊಡ್ಡ ಮಗನಿಗೆ ಫುಲ್ ಅಟ್ಯಾಚ್ ಅದಾಳ. ಅವರಿಬ್ಬರು ಒಂದೇ ಕ್ಯಾಟಗರಿ ಅಂತ ಹೇಳ್ಬೋದು. ಸೊ ಅವ್ನು ಮಲಗಿದ್ದ, ಈಗ ಎದ್ಲ. ಎದ್ದಿಂದ ಆದಮೇಲೆ ನಮ್ಮದೆಲ್ಲ ಊಟ ಆಯಿತು. ಊಟ ಆದಿಂದ ಅವನು ಲೇಟಾಗಿ ಎದ್ದಿದ್ಕೆ ಅವರಮ್ಮ ಊಟ ಮಾಡ್ಸಕತ್ತಾರ. ಸೊ ಇಲ್ಲಿ ನಮ್ಮ ಅಕ್ಕ ಏನಾದ್ರು ನಮ್ಮ ಮನೆಗೆ ಬಂದ್ಲಂದ್ರೆ ನನ್ನ ಅಡ್ಗೆ ಮನೆ ಕೆಲಸ ನಂದು ಅರ್ಧ ಪೂರ್ತಿ ತಪ್ಪಿ ಹೋಗ್ಬಿಡ್ತೈತಿ. ಅಡ್ಗೆ ಎಲ್ಲ ಫುಲ್ ಆಕಿನ ಮಾಡೋದು. ಯಾಕೆಂದ್ರೆ ಆಕಿ ಟೇಸ್ಟಿಗೆ ನನ್ನ ಟೇಸ್ಟು, ಆಕಿಗೆ ಟೇಸ್ಟು, ನಂದು ಟೇಸ್ಟ್ ಆಕಿಗೆ ಇಷ್ಟ ಆಗೋದಿಲ್ಲ. ಆಕಿ ತನಗೆ ಹೆಂಗೆ ಇಷ್ಟ ಆಗುತ್ತೋ ಹಂಗೆ ಮಾಡ್ಕೊಳಕ್ಕೆ, ಅಥವಾ ನನಗೊಂದು ಸ್ವಲ್ಪ ನಾನು ಕೆಲಸ ಮಾಡಿರ್ತೀನಲ್ಲ, ಒಂದು ಸ್ವಲ್ಪ ಹೊತ್ತು ಸ್ವಲ್ಪ ದಿನ ನಾನು ಕೆಲಸ ಮಾಡಿ ಒಂದು ಸ್ವಲ್ಪ ರೆಸ್ಟ್ ಕೊಟ್ರಾತು ಅಂಥೇಳಿ ಆಕಿನ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ ಅಡ್ಗೆನ ಇಲ್ಲಿ ಬಂದಾಗ. ನಾನು ಕಿಚನ್ಗೆ ಹೋಗಂಗಿಲ್ಲ ನೋಡಿರಿ, ಊಟಕ್ಕೆ ಹಾಕಕ್ಕೆ ಅಷ್ಟು ತೊಗೊಂಬಂದೆ, ಎಲ್ಲರಿಗೂ ಊಟಕ್ಕೆ ಕೊಟ್ರಾತು ಅಂಥೇಳಿ. ಅಡುಗೆ ಆಲ್ರೆಡಿ ಮಾಡಿ ಇಟ್ಬಿಟ್ಟಿದ್ದೆ, ಇಟ್ಬಿಟ್ಟಿದ್ಲು ಆಕಿ ಆಗ ಆಲ್ರೆಡಿ ರಾತ್ರಿನ. ನಾ ಅನ್ನ ಒಂದು ಇಡ್ತಿದ್ದೆ ನೋಡಿರಿ, ಉಳ್ದಿದ್ದೆಲ್ಲ ಅಡ್ಗೆನೂ ಆಕಿನ ಮಾಡಿದ್ಲು. ಒಂದು ವೀಕ್ ಇದ್ರು, ಅದಕ್ಕಾಗಿ ನಾನು ವ್ಲಾಗ್ ಮಾಡೋಕ್ಕಾಗಿಲ್ಲ. ಯಾಕಂದ್ರೆ ಒಂದಷ್ಟು ಫ್ಯಾಮಿಲಿ ಟೈಮ್ನ ನನಗೆ ಸ್ಪೆಂಡ್ ಮಾಡೋಕೆ ಭಾಳ ಇಷ್ಟ ಆಗ್ತೈತಿ. ಆ ಟೈಮ್ ಒಳಗೆಲ್ಲ ನನಗೆ ವ್ಲಾಗ್ ಮಾಡೋಕೆ ಆಗಲಿಲ್ಲ. ಯಾರಾದರೂ ವ್ಲಾಗ್ಸ್ ಅಂದ್ರೆ ನಾವು ವ್ಲಾಗ್ ಮಾಡ್ಬೋದು, ಬಟ್ ನಾನೇ ಕ್ಯಾಮ್ರಾ ಹಿಡ್ಕೊಂಡು ಓಡಾಡೋಕೆ ಆಗೋದಿಲ್ಲ. ಯಾಕಂದ್ರೆ ಬಂದವ್ರಿಗೆ ನಾನೊಂದು ಸ್ವಲ್ಪ ಅವ್ರಿಗೆಲ್ಲ ಏನು ಬೇಕು ಬೇಡ ಒಂದು ಸ್ವಲ್ಪ ಅವ್ರನ್ನ ಕೇರ್ ಮಾಡಬೇಕಾಗಿರ್ತೈತಲ್ಲ. ಅದಕ್ಕಾಗಿ ನಾನು ವ್ಲಾಗಿನ ಕಡೆ ಅಷ್ಟೊಂದು ನಾನು ಇದು ಕೊಡೋಕೆ ಹೋಗೋದಿಲ್ಲ. ಸೊ ಅದಕ್ಕಾಗಿ ವ್ಲಾಗ್ ಹಾಕಿಲ್ಲ. ಇನ್ಮೇಲೆ ರೆಗ್ಯುಲರಾಗಿ ವ್ಲಾಗನ್ನು ಹಾಕೋಕೆ ಟ್ರೈ ಮಾಡ್ತೀನಿ. ಇವಾಗ ನೋಡಿರಿ, ಎಲ್ಲರಿಗೂ ಊಟಕ್ಕೆ ಕೊಡಾಕತ್ತೀವಿ. ಚಪಾತಿ ಮಾಡಿದ್ದೆ ನಾನು ಮಧ್ಯಾಹ್ನ, ಅದು ಇತ್ತು ಚಪಾತಿ. ಆಮೇಲೆ ರೊಟ್ಟಿ ಇದು ತಂದಿದ್ರಲ್ಲ, ನಮ್ಗೆ ಚಪಾತಿ ಬೇಡ, ಯಾರೂ ಚಪಾತಿ ತಿನ್ನೋರು ಯಾರೂ ಇಲ್ಲ ಬಂದವರಲ್ಲಿ, ಎಲ್ಲರೂ ರೊಟ್ಟಿ ಬೇಕನ್ನೋರು. ನಾನು ಬಿಸಿ ರೊಟ್ಟಿ ಮಾಡ್ತೀನಿ ಅಂದೆ, ಆದ್ರೆ ಬೇಡ ಅಂಥೇಳಿ ಬಿಡಿಸಿದ್ರು. ಇಷ್ಟೊತ್ತನ ಕೆಲಸ ಆಗೈತಿ, ಏನೋ ಮಾಡೋಕೆ ಹೋಗಬೇಡ ಅಂಥೇಳಿ ಬಿಡಿಸಿದ್ರು. ಅದು ರೊಟ್ಟಿನ ಒಂದು ಚಪಾತಿನ ಇದ್ವಲ್ಲ, ಅದನ್ನ ಹಾಕಿ ಊಟಕ್ಕೆ ಕೊಟ್ವಿ. ಎಲ್ಲರಿಗೂ ಊಟಕ್ಕೆ ಹೊರಗೆ ತೊಗೊಂಡು ಬಂದು ಕೊಟ್ವಿ. ಸೊ ಇಲ್ಲಿ ನೋಡ್ಬೋದು, ನಮ್ಮ ಮನೆಯೆಲ್ಲ ಫುಲ್ ತುಂಬಿಬಿಟ್ಟೈತಿ. ನಮ್ಮದು ಮನೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸ್ವಲ್ಪ ಭಾಳ ಸಣ್ಣದೈತಿ, ಅಂದ್ರೆ ಚಿಕ್ಕದೈತಿ. ನಿಮ್ಗೆ ವ್ಲಾಗ್ ಒಳಗೆ ನಿಮ್ಗೆ ದೊಡ್ಡದು ಕಾಣಿಸ್ಬೋದು, ಬಟ್ ಭಾಳ ಸಣ್ಣದೈತಿ. ನಂದು ಅರ್ಧ ಊಟ ಆಗಿತ್ತು, ಇನ್ನೊಂದು ಸ್ವಲ್ಪ ರೈಸ್ ಹಾಕ್ಕೊಂಡು ಊಟ ಮಾಡೋಕಂತೇಳಿ ಬಂದೆ. ಇವಾಗ TV ಬಿಟ್ಟರೆ ನಮಗೆ TV ಇಲ್ಲ ಅಂದರೆ ನಮಗೂ ಊಟ ಹೋಗೋದಿಲ್ಲ. ಅದಕ್ಕಾಗಿ ಸ್ವಲ್ಪ TV ನೋಡ್ಕೊಂಡು ಊಟ ಮಾಡೋಣ ಅಂಥೇಳಿ ನಾನು ಊಟ ಹಾಕ್ಕೊಂಡು ಬಂದೆ. ಸೊ ನೋಡಿರಿ, ಡೈಲಿ ನಾನು ಒಬ್ಬಕ್ಕೆ ಏನೇ ಮಾಡಿದರು, ಎಷ್ಟೇ ಸ್ಪೆಷಲ್ ಅಡುಗೆ ಮಾಡಿದರು ಒಬ್ಬಕ್ಕೆ ಹಾಕ್ಕೊಂಡು ಬಂದು ಒಬ್ಬಳೇ ಕೂತ್ಕೊಂಡು ತಿನ್ನಬೇಕು. 2 ಹೊತ್ತು 3 ಹೊತ್ತಾದರೂ ನಾನು ಒಬ್ಬಳೇ ತಿನ್ಬೇಕು. ಇವಾಗ ಎಲ್ಲರೂ ಸೇರಾರಲ್ಲ, ಒಂಥರ ಊಟ ಇನ್ನೂ ಎಕ್ಸ್ಟ್ರಾ ಇಷ್ಟ ಆಕೈತಿ, ಎಕ್ಸ್ಟ್ರಾ ಸೇರ್ತೈತಿ ಅಂತ ಹೇಳ್ಬೋದು ಊಟ. ಹಂಗಾಕೈತಿ. ಜನ ಇದ್ದರೆ ಎಷ್ಟು ಚೆನ್ನಾಗಿ ಊಟ ಎಲ್ಲರೂ ಸೇರ್ಕೊಂಡು ಊಟ ಮಾಡಿದರೆ ಎಷ್ಟು ಟೇಸ್ಟ್ ಆಗ್ತೈತಿ. ಚೆನ್ನಾಗಿ ಇಲ್ಲದೆ ಇರೋಂಥ ಅಡ್ಗೆನೂ ಎಷ್ಟು ಟೇಸ್ಟಿಯಾಗಿ ನಮ್ಗೆ ಆಕೈತಿ.
ಬಟ್ ಎಷ್ಟೇ ಟೇಸ್ಟಿಯಾಗಿ ಒಬ್ಬೊಬ್ಬರೇ ಇದ್ದಾಗ ಮಾಡ್ಕೊಂಡು ಒಬ್ಬೊಬ್ಬರೇ ತಿಂದ್ರೆ ಏನೂ ರುಚಿನೇ ಬರೋಂಗಿಲ್ಲ. ಆಮೇಲೆ ತಿಂದಂಗೂ ಅನ್ಸಂಗಿಲ್ಲ, ಊಟ ಮಾಡ್ದಂಗೆ ಅನ್ಸಂಗಿಲ್ಲ. ಸೊ ಅದು ನೋಡಿರಿ, ನೆಕ್ಸ್ಟ್ ಡೇ ಈವ್ನಿಂಗ್ ಇದನ್ನು ಉಡ್ತಟ್ಟಿ ಅಂತ ಮಾಡಿದ್ರಲ್ಲ, ತೊಗೊಂಬಂದಿದ್ರಲ್ಲ ಫಂಕ್ಷನ್ ಮಾಡಕ್ಕಂಥೇಳಿ ಎಲ್ಲ ರೆಡಿ ಮಾಡ್ಕೊಂಡ್ರೆ ನೋಡ್ತಿರ್ಬೋದು. ಇದೆಲ್ಲ ಅದು ಸಂಪ್ರದಾಯ, ಅಂದ್ರೆ ಇದೊಂದು ನಿಯಮ ಅಂತ ಹೇಳ್ಬೋದು. ಹೆಣ್ಮಕ್ಳು ಹುಟ್ಟಿರೋರ್ಗೆಲ್ಲರಿಗೂ ಉಡ್ದಟ್ಟಿ ಮಾಡ್ತಾರೆ ನಮ್ಮ ಕಡೆ, ಉತ್ತರ ಕರ್ನಾಟಕದ ಕಡೆ. ಉತ್ತರ ಕರ್ನಾಟಕದ ಕಡೆ ಯಾರ್ಯಾರು ನೋಡಾತ್ರಿ ಕಾಮೆಂಟ್ ಮಾಡಿ ತಿಳಿಸ್ರಿ, ನಿಮ್ಮ ಕಡೆ ಏನಾದರೂ ನೋಡಿದ್ರ ಈ ಥರ ಫಂಕ್ಷನ್ ಅಂಥೇಳಿ. ಸೊ ನಾನು ಒಂದು ಸತಿನೂ ನೋಡಿಲ್ಲ, ನಾನು ನನ್ನ ಮಗಳ್ದ ನೋಡೋಂಗಾತು. ಸೊ ಆಮೇಲೆ ನಮ್ಮಪ್ಪ ನಮ್ಮಮ್ಮ ಇದು ಗೋಲ್ಡ್ ತೊಗೊಂಬಂದಿದ್ರು ನನ್ನ ಮಗಳಿಗೆ ಅಂಥೇಳಿ. ಅವರು ನೀನೇನು ಬೇಕು ನೀನೇ ಮಾಡಿಸ್ಕೊ ಅಂಥೇಳಿ ದುಡ್ಡು ಕೊಟ್ಟಿದ್ರು. ನಾನು ಇದನ್ನು ಹೇಳಿ ಅಲ್ಲೇ ಹುಬ್ಳಿ ಒಳಗೆ ಹೇಳಿ ಮಾಡಿಸಿದ್ದೆ. ಅಂದರೆ ಇದು ಪದಕದ ಸರ ಅಂತ ಹೇಳ್ತಾರೆ ನಮ್ಮ ಕಡೆ ಎಲ್ಲ. ಅಜ್ಜಿಗಳೆಲ್ಲ, ಹಳೆಯ ಕಾಲದ ಅಜ್ಜಿಗಳೆಲ್ಲ ಇದು ಹಾಕ್ಕೊಂತಿದ್ರು. ಅದು ಯಾವ ಥರದ್ದು ನನಗೂ ಬೇಕಂತ ಭಾಳ ದಿನದಿಂದ ಅನ್ಸಾಕತ್ತಿತ್ತು. ಅದನ್ನು ನಾನು ಮಾಡಿಸ್ಬಿಟ್ಟೆ. ಯಾಕಂದ್ರೆ ನನಗೂ ಬರ್ತೈತಲ್ಲ ಹಾಕ್ಕೊಳಕ್ಕೆ, ಸೀರೆ ಒಳಗೆಲ್ಲ ಚೆನ್ನಾಗಿ ಆಕೈತಿ. ಆಮೇಲೆ ಈಗ ಅದು ಟ್ರೆಂಡಿ ಕೂಡ ಹೌದು, ಭಾಳ ಟ್ರೆಂಡ್ ಆಗೈತಿ, ಅದು ಫುಲ್ ಫ್ಯಾಷನ್ ಆಗಿಬಿಟ್ಟೈತಿ. ಮಹಾರಾಷ್ಟ್ರಿಯನ್ ಪದಕದ ಸರ ಅಂತ ಹೇಳ್ಬೋದು. ನಮ್ಮ ಹಳೆ ಊರೊಳಗೆ ಅಜ್ಜಿಗಳೆಲ್ಲ ಹಾಕ್ಕೋತಾರಲ್ಲ, ಅವಾಗ ಅವ್ರು ಫುಲ್ ಅವ್ರ ಕೊಳ್ಳೆಲ್ಲ ತುಂಬಿರ್ತೈತಿ ಈ ದರ ಹಾಕ್ಕೊಂಡಿದ್ರೆ. ಅದಕ್ಕೆ ನಾನು ಇದು ಒಂದಿದ್ರೆ ಸಾಕು, ಯಾವುದೇ ಫಂಕ್ಷನ್ಗೂ ಅಟೆಂಡ್ ಆಗ್ಬೋದು ಹಾಕ್ಕೊಂಡು. ಎಷ್ಟು ಚೆನ್ನಾಗಿ ಆಕೈತೆ ಅಂದ್ರೆ ದೊಡ್ಡದಾಗಿ ಮಾಡಿಸ್ಬಿಟ್ಟಾರ. ಒಂದು 30 ಗ್ರಾಮ್ ಐತಿ ಇದು ಆಲ್ಮೋಸ್ಟ್. ಚೆನ್ನಾಗಿತ್ತು. ಅದನ್ನು ನಾನೇ ನನಗೆ ಅದೇ ಸರ ಬೇಕಂತ ಹೇಳಿದೆ, ಅದೇ ಸರ ಮಾಡಿಸ್ಕೊಂಡು ಬಂದಿದ್ರು. ಅಂದ್ರೆ ಗೋಲ್ಡ್ ಕೊಡೋದು, ಆಮೇಲೆ ಸೀರೆ ಮತ್ತು ಯಾವುದಾದ್ರೂ ಸೀರೆ, ಸಿಲ್ಕ್ ಸೀರೆ ಇರ್ಬೋದು, ಯಾವುದಾದ್ರೂ ಬಟ್ಟೆ ಮತ್ತು ಗೋಲ್ಡ್ ಕೊಡ್ತಾರೆ ಹೆಣ್ಮಕ್ಳಿಗೆ. ಬಟ್ಟೆ ತೊಗೊಳಕ್ಕೆ ನನಗೆ ದುಡ್ಡು ಹಾಕಿದ್ರು. ನಾನು ಇದು ಡ್ರೆಸ್ ತೊಗೊಂಡು ಬಂದಿದ್ದೆ ಅವಳಿಗೆ. ಸೀರೆ ಏನು ಉಟ್ಕೊತಾಳೆ ಅಂಥೇಳಿ. ಅಂದ್ರೆ ಉಡ್ದಟ್ಟಿ ಅಂದರೆ ಸೀರೆ ಮಾಡೋದು, ಹೆಣ್ಮಕ್ಳಿಗೆ ಸೀರೆ ಒಂದು ಸೀರೆ ಮಾಡೋದು ಅಂತೇಳಿ. ಈ ಇಷ್ಟು ಚಿಕ್ಕ ವಯಸ್ಸೊಳಗೆ ಏನು ಸೀರೆ ಹಾಕ್ಕೊತಾಳೆ ಅಂಥೇಳಿ ನಾನು ಈ ಥರ ಡ್ರೆಸ್ ತೊಗೊಂಡು ಬಂದಿದ್ದೆ. ರೆಡಿ ಆಗೋಕ್ಕೆ ಎಷ್ಟು ಕಾಟ ಕೊಟ್ಲಂದ್ರೆ ಅವರಪ್ಪ ಬಂದು ಪಕ್ಕಕ್ಕೆ ಕೂತ್ಕೊಳ್ಳೋವರೆಗೂ ಅವಳೇ ಏನೂ ಮಾಡಕ್ಕೆ ತಯಾರಿಲ್ಲ, ಏನೂ ಮಾಡಿಸ್ಕೊಳಕ್ಕೆ ತಯಾರಿಲ್ಲ. ಅವ್ರು ಬಂದು ಕೂತ್ಕೊಂಡಾದ್ಮೇಲೆ ಎಲ್ಲ ನಾವೇ ಅವ್ರು ಏನು ಹೇಳ್ತಾರೆ ಆ ಥರ ಕೇಳಿದ್ಲು.
ನಮಸ್ತೆ ಮಾಡು. ನಮಸ್ತೆ ಮಾಡಮ್ಮ ಪ್ಲೀಸ್.
ನಾನು ಆರತಿ ಮಾಡ್ಲ ಪುಟ್ಟಿ?
ಮಾಡ್ರಿ.
ನೋ.
ಏ, ಹಂಗ ಅನ್ಬಾರ್ದು ಅಜ್ಜಿಗೆ.
ಮಾ, ಆಫ್ ಮಾಡ್ಲಾ?
ಆರತಿಯ ಮಾಡುವೇನ, ಆರತಿಯ ಮಾಡುವೇನ
ನೋಡ, ಹಾಡ್ ಹಾಡ್ತಾರ ಆಂಟಿ. ಕೈ ಹಿಂಗ್ ಮಾಡ್ಬೇಕು ಅಜ್ಜಿ ಚುಕ್ಕಿ. ನಮಸ್ಕಾರ ಮಾಡ್ಬೇಕು ಅಜ್ಜಿಗೆ.
ಲಕ್ಷ್ಮೀ ದೇವಿಗೆ.
ಹಾಡ್ರಿ ಆಂಟಿ.
ಹಾಡನ್ನ ಹೇಳಿದೆ ಲಕ್ಷ್ಮೀ ದೇವಿಗೆ.
ಇದರಿಂದ ನಾ ಫೋಟೋ ಹೊಡಿತೇನೆ. ನಾನು ಯಾವಾಗಲೂ ಫೋಟೋ ಮ್ಯಾನು, ನಾನು ಫೋಟೋ ಮ್ಯಾನು.
ಅಷ್ಟೇ.
ನನಗೆ
ಸರಿ ಸರಿ, ಆಯ್ತು.
ಎಲ್ಲಾರ್ನು ಕ್ಯಾಪ್ಚರ್ ಮಾಡ್ತೀನಿ.
ಆಯ್ತಾಯ್ತು ಬಿಡು.
ಆಂಟಿ ಏನೋ ಗಿಫ್ಟ್ ತಂದ್ಬಿಟ್ರ ನಿನಗ?
ಸೈಡ್ ಮಾ, ಸೈಡ್ ಬಾ.
ನೋಡ್ರಿ.
ಹಾಂ ಹಾಂ, ಇವಾಗಲೇ ಚೆನ್ನಾಗೈತೆ.
ಈ ಆಂಟಿದು ಸೇರ್ ತೆಗಿ ಪ್ರಣಾತನು.
ಕಣ್ ಕಣ್ ತೆಗಿಬೇಕು.
ಕಣ್ ತೆಗಿಯಮ್ಮ, ನೀನ್ ಕೈ ಮುಗಿಬೇಕಮ್ಮ.
ಕೈ ಮುಗಿಬೇಕು, ನಮಸ್ತೆ ಮಾಡ್ಬೇಕ.
ಹಿಂಗ್ ಮಾಡ್ಬೇಕ.
ಕೈ ಮುಗಿ. ಇವಾಗ ಲಾಸ್ಟ್ ಫೋಟೋ ತೆಗಿತಾನೆ ಆಯ್ತಾ? ಕೈ ಮುಗಿಬೇಕು.
ಬಾ ಶೇಷಕಂಟಿ.
ಅಣ್ಣ ಫೋಟೋ ತೆಗಿತಾನ, ಅವನ ಕಡೆ ತಿರುಗಿ ನೋಡು. ಅಲ್ಲಿ ಅವನ ಕಡೆ ನೋಡು, ಅವನ ಕಡೆ ನೋಡು.
ಅವ್ರ ಮಮ್ಮಿಗೆ ಅಷ್ಟ ಕೈ ಮುಗಿತಾಳ, ಮಮ್ಮಿಗೆ ಕೈ ಮುಗಿತಾಳ.
ಪ್ರಣವಿಗೆ. ಕೆಳಗೆ ನೋಡು, ಕೆಳಗೆ ಕೆಳಗೆ ನಮಸ್ತೆ ಮಾಡ್ತಾರೆ, ಹೆಂಗ್ ಮಾಡ್ತೀನಿ?
ಅಲ್ಲಿ ನೋಡ, ಅಲ್ಲಿ ಒಂದ್ಸತಿ ಫೋಟೋ.
ಅಲ್ಲಿ ನೋಡು. ಹಾ, ಫೋಟೋ ಚಂದ ಫೋಟೋ.
ಕರಿ ಈಕಿನ ಆರತಿ ಮಾಡ್ಬಾ ಅಂದ. ಓಯ್.
ಪ್ರಣವಿಗೆ ಕಳಿಸ್ಬೇಕಲ್ಲ ನಾವು.
ಆಮೇಲೆ ಫೋಟೋ.
ನಿನ್ ಡ್ರೆಸ್ ಹಾಕೊಂಡ್ರೆ ತೋರ್ಸ್ಲಿಲ್ಲ.
ಆರತಿ ಮಾಡ್ಬಾ.
ಮಾಡ್ಬಾ, ಆರತಿ ಮಾಡ್ಬಾ.
ನಾನೆಲ್ಲ ಕೊಡ್ತೀನಿ, ಸುಮ್ಮನೆ ಇರು.
ಏಯ್ ಮಾಡ್ಬಾ ಆರತಿ.
ಕಣ್ ತೆಗಿಬೇಕಮ್ಮ.
ಮೈ ಸುಮ್ಮನೆ ಕುಂದ್ರು.
ಸುಮ್ಮನೆ ಕೊಡು.
ನೀನು ಹೋಗು. ಏ ಹೇಳ್ಕೊಡ್ಲ, ಅವ್ನ್ಗ್ ಹೇಳ್ಕೊಡು. ಅಂಕಲ್ ಆರತಿ ಮಾಡ್ರಿ, ಮಾಡ್ರಿ ಆರತಿ ಮಾಡ್ರಿ ಅಂದೆ.
ಆಮೇಲೆ ಇನ್ನೊಂದು ಏನಂದ್ರೆ ನಮ್ಮ ಓನರ್ ಅಂಕಲ್ ಆಂಟಿನೂ ಬಂದಿದ್ರು ಫಂಕ್ಷನ್ಗೆ. ನೋಡ್ತಿರ್ಬೋದು ನಮ್ಮ ಅಂಕಲ್ ಆರತಿ ಮಾಡಾಕತ್ತಾರ. ಅವ್ರು ಬಂದಿರೋದು ನನಗೆ ಭಾಳ ಖುಷಿ ಆಗ್ತೈತಿ. ನಮ್ಮ ಮನ್ಯಾಗ ಏನೇ ಫಂಕ್ಷನ್ ಆಗಲಿ, ನನ್ನ ಮಕ್ಳದ್ದು ಬರ್ತ್ಡೇ ಆಗಲಿ, ಎಂಥದೇ ಇರಲಿ, ಅವ್ರು ಬಾ ಅಂದ್ರೆ ಸಾಕು ಬಂದು ಅಟೆಂಡ್ ಆಗ್ತಾರೆ. ಯಾರೂ ಬರೋದಿಲ್ಲ. ಯಾರು ಬರ್ತಾರೆ ಹೇಳ್ರಿ? ಯಾವ ಓನರ್ ಬರ್ತಾರೆ? ಸೊ ಅವ್ರೇನಂತಾರ ಅದಾರಲ್ಲ, ಭಾಳ ಒಳ್ಳೆಯವ್ರು ಅದಾರ. ನಮ್ಮ ಖುಷಿ, ನಮ್ಮ ಫಂಕ್ಷನ್ ಏನು ಮಾಡ್ತೀವಲ್ಲ, ನಮ್ಮ ಖುಷಿ ನೋಡಿ, ನಮ್ಮ ಎಂಜಾಯ್ಮೆಂಟ್ ನೋಡಿ ಅವರು ಖುಷಿ ಪಡ್ತಾರೆ. ಅಷ್ಟು ಒಳ್ಳೆ ಹ್ಯೂಮನ್ ಬೀಯಿಂಗ್ಸ್ ಅಂತ ಹೇಳ್ಬೋದು. ಅಂಕಲ್ ಆಂಟಿ ಇಬ್ಬರು ಭಾಳ ಒಳ್ಳೆಯವರು. ಅದೊಂದು ನನಗೆ ಇಲ್ಲಿ ಭಾಳ ಇಷ್ಟ ಆಗಿದ್ದಂದ್ರೆ ನನಗೆ ಓನರ್ ಅಂಕಲ್ ಆಂಟಿ ಭಾಳ ಒಳ್ಳೆಯವ್ರು ಸಿಕ್ಕಾರ. ಸೊ ಈಗ ನೋಡಿರಿ, ಈಗಿನ ಕಾಲದಾಗ ನಮ್ಮ ಮನೆಯವ್ರ ನಮ್ಮ ಖುಷಿ ನೋಡಿ, ನಮ್ಮ ಸಂತೋಷ ನೋಡಿ, ನಮ್ಮ ಸೆಲೆಬ್ರೇಷನ್ ನೋಡಿ ಹೊಟ್ಟೆ ಕಿಚ್ಚು ಪಡ್ತಾ ಇರ್ತಾರೆ. ಅಂಥದ್ರೊಳಗೆ ಯಾರೋ ಏನೋ ಗೊತ್ತಿಲ್ಲ, ನಾವು ಒಂದಷ್ಟು ದಿನ ಇರಕ್ಕೆ ಬಂದಿರ್ತೀವಿ ಅವ್ರ ಮನೆಗೆ, ಅಷ್ಟು ಚೆನ್ನಾಗಿ ಹಚ್ಕೊಂಡಾರ ನಮ್ಗೆ. ಸೊ ಫ್ರೆಂಡ್ಸ್ ನೋಡಿರಿ, ಎಲ್ಲ ಫಂಕ್ಷನ್ ಎಲ್ಲ ಮುಗಿಸಾದ್ಮೇಲೆ ನಾವೇನು ಊಟಕ್ಕೇನು ಯಾರಿಗೂ ಕರೆದಿರಲಿಲ್ಲ, ಯಾಕಂದ್ರೆ ಯಾರೂ ಬರೋಂಗಿಲ್ಲ ಇಲ್ಲೇ ಊಟಕ್ಕೆ. ಅಲ್ಲಿ ಅವೆಲ್ಲ ಸ್ನ್ಯಾಕ್ಸ್ ತಂದಿರಲ್ಲ, ಅದನ್ನ ಹಾಕಿ ಎಲ್ಲರಿಗೂ ಕೊಟ್ಟು ಕಳಿಸಿದ್ವಿ. ಅದಾದಮೇಲೆ ನೋಡಿರಿ, ನೆಕ್ಸ್ಟ್ ಡೇ ಅವ್ರು ಊರಿಗೆ ಹೋಗೋರಿದ್ರು ಬಂದವರೆಲ್ಲ. ಅದಕ್ಕೆ ಪ್ರತ್ಯಂಗಿರ ದೇವಸ್ಥಾನ ಐತಿ ಶಿವಮೊಗ್ಗ ಹತ್ರ, ಏರ್ಪೋರ್ಟ್ ರೋಡ್ ಹತ್ರ ಐತಿ ಪ್ರತ್ಯಂಗಿರ ದೇವಸ್ಥಾನ. ನೀವು ನೋಡಿರ್ಬೋದು ಆನ್ಲೈನೆಲ್ಲ ಭಾಳ ಅಂದ್ರೆ ಭಾಳ ಅಡ್ವರ್ಟೈಸ್ಮೆಂಟ್ ಇದ್ರ ಬಗ್ಗೆ ಬರ್ತಿರ್ತಾವೆ, ಅದನ್ನು ನೀವು ನೋಡಿರ್ಬೋದು. ಇದು ಪ್ರತ್ಯಂಗಿರ ದೇವಸ್ಥಾನಕ್ಕೆ ಹೋಗೋಣ ಅಂತಂದು ಅವತ್ತಿನ ದಿನ ಹೋಗಿ ಬಂದ್ವಿ. ಸಂಡೇ ಇತ್ತು ಅವತ್ತು. ಸಂಡೇ ಇದ್ದರೂ ಎಷ್ಟು ಅವತ್ತು ಅಮಾವಾಸ್ಯೆ ಇತ್ತು, ಸಂಡೇ ದಿನ ಅಮಾವಾಸ್ಯೆ ಇತ್ತಲ್ಲ, ಅವತ್ತಿನ ದಿನ ಹೋಗಿದ್ವಿ. ನೋಡ್ತಿರ್ಬೋದು ಇಲ್ಲಿ ಏನೇನೋ ಅಂದ್ರೆ ಏನಪ್ಪ ಏನೇನೋ ನಿಯಮಗಳದವು. ಕಾಯಿ ಮೆಣಸಿನ್ಕಾಯಿ ಅಂದ್ರೆ ಮೆಣಸಿನ್ಕಾಯಿನ, ಒಣ ಮೆಣಸಿನ್ಕಾಯಿನ ಅರೆದು ಈ ದೇವಿ ಮೂರ್ತಿಗೆ ಹಚ್ಚಿದ್ರೆ ನಾವೇನು ಅನ್ಕೊತೀವೋ, ನಾವೇನು ಕೇಳ್ತೀವೋ ಎಲ್ಲ ಆಕೇತಿ ಅಂಥೇಳಿ ಅನ್ನೋದು ಅಂಥದ್ದೊಂದು ನಂಬಿಕೆ. ನಾವು ಅದೆಲ್ಲ ಮಾಡೋಕೆ ಹೋಗಲಿಲ್ಲ.
ಸೊ ಅಷ್ಟೇನು ಕ್ರಿಟಿಕಲ್ ಕಂಡೀಷನ್ ಒಳಗೆ ನಮ್ಮ ಜೀವನ ಇಲ್ಲ. ಚೆನ್ನಾಗಿ ಎಲ್ಲ ಊಟ, ಮೂರು ಹೊತ್ತು ಊಟ ಸಿಗಾಕತ್ತೈತಿ, ಎಲ್ಲ ಹಾಕ್ಕೊಳಕ್ಕೆ ಬಟ್ಟೆ ಐತಿ, ಸಂಪಾದನೆ ಐತಿ, ಎಲ್ಲ ಐತಿ. ಅಂಥ ಕ್ರಿಟಿಕಲ್ ಕಂಡೀಷನ್ನು, ಅಂಥ ಕೆಟ್ಟ ಸ್ಥಿತಿ ಒಳಗೆ ನಾವಿಲ್ಲ. ಆ ಥರ ಮೆಣಸಿನ್ಕಾಯಿ ಅರೆದು ದೇವಿ ಮೂರ್ತಿಗೆ ಹಚ್ಚುವಷ್ಟು. ಆ್ಯಂಡ್ ಅದು ನಿಜ ಅಂತ ಹೇಳ್ತಾರೆ. ಮಾಡ್ಬೋದು, ಏನೇ ಕಷ್ಟ ಯಾರಿಗಾದ್ರ ಮೇಲೆ ಮಾಟ ಮಂತ್ರ ವಾಮಾಚಾರ ಏನಾದರೂ ಆಗಿದ್ರೆ ಆ ಥರ ಮಾಡೋದ್ರಿಂದ ಅದೆಲ್ಲ ಪರಿಹಾರ ಆಕೈತೆ ಅನ್ನೋದೊಂದು ಇಲ್ಲಿ ಗುಡಿಯದು ಒಂದು ವಿಶೇಷತೆ ಅಂತ ಹೇಳ್ಬೋದು. ಈಗ ನೋಡ್ತಿರ್ಬೋದು, ಅವತ್ತಿನ ದಿನ ಅಮಾವಾಸ್ಯೆ ವಿಶೇಷ ಪೂಜೆ ಆಗಿತ್ತು. ನಿಮ್ಮ ಜೊತೆಗೆ ಕ್ಲಿಪ್ ತೋರ್ಸಾತೀನಿ. ಇಲ್ಲಿ ವಿಡಿಯೋ ಮಾಡ್ಕೊಳಕ್ಕೆ ಅಲೌ ಇಲ್ಲ ಅಂದ್ರೆ ಬೇಡ ವಿಡಿಯೋ ಮಾಡಿಬಿಡ್ರಿ ಅಂತ ಹೇಳಾಕತ್ತಿದ್ರು. ಆದರೂ ಒಂದೆರಡು ಕ್ಲಿಪ್ ತಗೊಂಡೆ. ಇಲ್ಲೇ ಏನು ಕಲ್ಲಿನ ಮೂರ್ತಿ ಐತಲ್ಲ ದೇವಿದು, ಪ್ರತ್ಯಂಗಿರ ದೇವಿದು, ಅದೇ ಮೂರ್ತಿಗೆ ನೋಡ್ರಿ ಮೆಣಸಿನ್ಕಾಯಿನ ಅರೆದು ಹಚ್ಚೋದು. ನೀವು ಇದ್ರ ಬಗ್ಗೆ ಆನ್ಲೈನ್ ಒಳಗೆ ಸರ್ಚ್ ಮಾಡಿರಿ, ಪ್ರತ್ಯಂಗಿರ ದೇವಸ್ಥಾನ ಶಿವಮೊಗ್ಗ ಅಂಥೇಳಿ ಎಲ್ಲ ಬರ್ತೈತಿ. ಇದ್ರದ್ದು ಏನು ಡೀಟೇಲ್ಸ್ ಐತಲ್ಲ ನಿಮಗೆ ಎಲ್ಲ ನಿಮಗೆ ಗೊತ್ತಾಕೈತಿ. ಆಮೇಲೆ ಇವರ ಆ ಗುಡಿಯ ಪೂಜಾರಿ ಮೇನ್ ಗುರುಗಳು ಅವ್ರು ಬರುವವರೆಗೂ ಅಲ್ಲಿ ಮೇನ್ ಪೂಜೆ ಆಗಿರಲಿಲ್ಲ. ಅದಾದಮೇಲೆ ಪೂಜೆ ಆಯ್ತು. ಆಮೇಲೆ ಪೂಜೆ ಆದಮೇಲೆ ದರ್ಶನ ಸಿಕ್ತು. ಅದಾದಮೇಲೆ ಮನೆಗೆ ಹೋದ್ವಿ. ಸೊ ಇದಾಗಿತ್ತು ರೀ ಈ ದಿನದ ವ್ಲಾಗ್. ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಮತ್ತೆ ಸಿಗ್ತೀನಿ ಮತ್ತೊಂದು ವ್ಲಾಗ್ ಒಳಗೆ. Thank you.